ನೋಡ್ರಿ, ನಮ್ಮ ಪಕ್ಷದವರು ಕಿತ್ತಾಡ್ಲಾರ್ದಂಗೆ ಎರಡು ತಿಂಗಳ ನಾವು ಯಾರು ಹುಚ್ಚುಚ್ಚು ಸ್ಟೇಟ್ಮೆಂಟ್ ಕೊಡ್ಲಾರ್ದಂಗೆ ಕುಂತ್ಬಿಟ್ರೆ ಕಾಂಗ್ರೆಸ್ ಸರ್ಕಾರ ತನ್ನ ತಾನೇ ಬಿದ್ದುಬಿಡ್ತದೆ. ಅವ್ರಿಗಿಂತ ನಾವೇ ಕಿತ್ತಾಡೋದ್ರಿಂದ ಅವರು ಸುಮ್ಮನೆ ಕುಂತಿದ್ದಾರೆ. ಅವ್ರ ಹತ್ರ ಇರೋಷ್ಟು ವೈಮನಸ್ಸು ಕಾಂಗ್ರೆಸ್ ಸರ್ಕಾರದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿರೋಂಥ ವೈಮನಸ್ಸು, ಶಾಸಕರ ಶಾಸಕರ ತಿಕ್ಕಾಟ, ಸಚಿವರು ಸಚಿವರ ತಿಕ್ಕಾಟ ಈಗ ಯಾವ ಥರ ಆಗಿಬಿಟ್ಟಿದೆ ಅಂತಂದ್ರೆ, ಯಾವ ಶಾಸಕರು ಯಾವ ಸಚಿವರು ಬೆಂಬಲ ಇರುತ್ತೋ ಅವರು ಒಬ್ಬ ಸಚಿವರ ವಿರುದ್ಧನೇ ಮಾ ನೀವು ಸ್ಟೇಟ್ಮೆಂಟ್ ಕೊಟ್ಟದ್ದು ಮೊನ್ನೆ ಅಸೆಂಬ್ಲಿಯಾಗ ನೋಡಿದ್ರಿ. ಹಿಂಗಾಗಿ ನಾವು ಸ್ವಲ್ಪ ಎರಡು ತಿಂಗಳ ನಾವು ಗುಂ ಸುಮ್ಮನೆ ಕುಂತೀವಿ ಅಂದ್ರೆ ಬಿ ಜೆ ಪಿಯವರು ಆಟೋಮೆಟಿಕ್ ಕಾಂಗ್ರೆಸ್ ಪಕ್ಷ ಬೀಳ್ತದೆ.
ಸರ್, ಈಗ ಈ
ಭಾರಿ ಡೈನಾಮಿಕ್ ಲೀಡ್ರು. ಅವ್ರು ಅಂತಿರ್ತಾರೆ, ಯಾಕಾರ ನನಗೆ ಈ ಪರಿಸ್ಥಿತಿ ಬಂತಪ್ಪ, ಇಂಥ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿ ಆಗೇನಿ. ನಾ ಎದುರಿನವ್ರು ಕೂಡ ಬಿ ಜೆ ಪಿಯವರು ಕೂಡ ಹೋರಾಟ ಮಾಡ್ಬೋದು, ಮೋದಿ ಸಾಹೇಬರು ಕೂಡ ಹೋರಾಟ ಮಾಡ್ಬೋದು. ಸ್ವಪಕ್ಷದವರೇ ಅವ್ರಿಗೆ ಬೆನ್ನಾಗ ನೂರು ಚಾಕು ಹಾಕಿದಾಗ ಪಾಪ ಅವ್ರು ಸಿದ್ದರಾಮಯ್ಯ ಸಾಹೇಬರು ಒಬ್ಬರು ಏನು ಮಾಡೋಕ್ಕೆ ಸಾಧ್ಯ ಅದು?
ಈಗ
ಎಲ್ಲರಿಗೂ ಅವ್ರ ಸೀಟಿನ ಮೇಲೆ ಕಣ್ಣಾದ. ಅವ್ರು ಯಾರಿಗಾರ ಕೊಡ್ಬೇಕಂದ್ರೂ ಒಬ್ಬರಲ್ಲ ಹತ್ತು ಮಂದಿ ಕಣ್ಣಾದ.
ಅಂದ್ರೆ ಅವ್ರಿಗೆ
ಹಂಗಾಗಿ ಪಾಪ ಅವರು ಮುಖ್ಯಮಂತ್ರಿ ಇದ್ರೂ ಒಂಥರ ಅಸಹಾಯಕರಾಗ್ಯಾರ ಅಂತ ನನಗೆ ಅನಿಸ್ತದೆ. ಯಾಕಂತ ನಾನು ಮೊದಲಿಂದ ಸಿದ್ದರಾಮಯ್ಯ ಸಾಹೇಬರು ಒಂಥರ ಅಭಿಮಾನಿ ಇಲ್ಲ. ಬಟ್ ಅವರು ಈಗ ನೋಡ್ತಿದ್ರೆ ಆ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅಸಹಾಯಕರಾಗಿದ್ದಾರೆ. ಮುಖ್ಯಮಂತ್ರಿ ಆ ಇದ್ರೂ ಅವರಿಗೆ ಆ ಹುಮ್ಮಸ್ಸಿಲ್ಲ ಕೆಲಸ ಮಾಡೋದು, ಕೆಲಸ ಮಾಡೋಕ್ಕೂ ಯಾರೂ ಬಿಡ್ತಿಲ್ಲ.
ಈಗ ಒಂದು ಈಗ ಒಂದು.
ಅವರಿಗೇನು
ಈಗ ಅವ್ರಿಗೂ ಗೊತ್ತಾದ್ರೆ, ಆ ಸಿದ್ದರಾಮಯ್ಯ ಸಾಹೇಬ್ರೂ ಗೊತ್ತಾಗ್ಯದ. ಅವರು ಈ ಪಾಲಿಟಿಕ್ಸಿಂದ ನನಗನ್ಸಿದ ಮಟ್ಟಿಗೆ ಬೆ ಯಾವಾಗ ಹೊರಗೆ ಬಂದೀವಿ ಅಂತ ಅನಿಸೋದು ಅನಿಸ್ತದೆ. ಯಾಕಂತಂದ್ರೆ ಅವ್ರು ಈ ಥರ ಪಾಲಿಟಿಕ್ಸ್ ಮಾಡಿದಾರಲ್ಲ, ಒಂದು ಥರ ಯಡಿಯೂರಪ್ಪ ಸಾಹೇಬ್ರಾಗಿರ್ಬೋದು, ದೇವೇಗೌಡ ಸಾಹೇಬ್ರಾಗಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು, ಇವರೆಲ್ಲ ಅಂತ ಮೇಲೆ ಮಾಡಿದ್ ಈ ಆ ಟ್ಯಾಪು ಈ ಟ್ಯಾಪು ಏನೋ ಟ್ಯಾಪ್ ಮಾಡ್ರ ಅಂತ ಕೇಳಿ ಬಂದೆ.
ತತ್ವ.
ಆ ಥರ ಬ್ಲ್ಯಾಕ್ ಮೇಲಿಂದ ಅವರು ರೋಷತ್ತು ಬೇಜಾರಾಗಿ ಸ್ವಲ್ಪ ಯಾಕೋ ಸೈಲೆಂಟ್ ಆದ ಲೆಕ್ಕದಾಗ ಕಾಣ್ತದೆ.